ನಮಸ್ತೆ ವೀಕ್ಷಕರೇ, ನಾನಿಲ್ಲಿ ತಿಳಿಸ್ಕೊಡ್ತಾ ಇರೋದು ಮೈಗ್ರೇಷನ್ ಸರ್ಟಿಫಿಕೇಟ್ಗೆ ಯಾವ ರೀತಿ ಆನ್ಲೈನ್ ಅಪ್ಲೈ ಮಾಡೋದು ಹೇಗೆ ಅನ್ನೋದು ತಿಳಿಸ್ಕೊಡ್ತೀನಿ. ಇದು ಬಂದು Diploma students ಮುಗಿಸಿರೋ ಅಂಥವ್ರು ಯಾವ ರೀತಿ ಮೈಗ್ರೇಷನ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡೋವಂಥ ಮೈಗ್ರೇಷನ್ ಸರ್ಟಿಫಿಕೇಟ್ ಆಗಿರುತ್ತೆ ನಾನು ತೋರಿಸ್ಕೊಡ್ತಾ ಇರೋದು ಈ ವಿಡಿಯೋದಲ್ಲಿ. ಇದಕ್ಕೂ ಮುಂಚೆ ನಾನು ಎಸ್ ಎಲ್ ಸಿ ಮಕ್ಕಳು, ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಮೈಗ್ರೇಷನ್ ಸರ್ಟಿಫಿಕೇಟ್ ಅಪ್ಲೈ ಮಾಡೋದು ಹೇಗೆ ಅನ್ನೋದು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಲಿಂಕ್ನೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಬೋದು. ಬನ್ನಿ, ಇವಾಗ Diploma ಮುಗಿಸಿ ಅವ್ರು ನೆಕ್ಸ್ಟ್ ಎಜುಕೇಷನ್ಗಾಗಿರ್ಬೋದು, ಇಲ್ಲ ನೆಕ್ಸ್ಟ್ ಅವ್ರ ಜಾಬ್ಗಾಗಿರ್ಬೋದು, ಮೈಗ್ರೇಷನ್ ಸರ್ಟಿಫಿಕೇಟ್ ಕೇಳಿದಾಗ ಅದನ್ನು ನೀವೇ ನಿಮ್ಮ ಮೊಬೈಲಲ್ಲೇ ಯಾವ ರೀತಿ ಅಪ್ಲೈ ಮಾಡೋವಂಥದ್ದು, ಯಾವ ರೀತಿ, ಯಾವ ವೆಬ್ಸೈಟು ಮತ್ತು ಎಷ್ಟು ಅಮೌಂಟ್ ಆಗುತ್ತೆ, ಏನೆಲ್ಲ ಡಾಕ್ಯುಮೆಂಟ್ ಬೇಕಾಗುತ್ತೆ, ಪ್ರತಿಯೊಂದು ಕೂಡ ನಿಮಗೆ ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಾ ಇರಿ. ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಅಂದರೆ ಹೆಜ್ಜೆ ಹೆಜ್ಜೆಯಾಗಿ ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು. ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ನಿಮ್ಮ ಹತ್ರ ಎಲ್ಲ ರಿಕ್ವೆಸ್ಟ್ ಅಂದರೆ, ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಒತ್ತಿ, ಯಾಕೆಂದರೆ ಹೊಸ ವೀಡಿಯೋಸು ಫಸ್ಟಾಗಿ ನಿಮಗೆ ಶೋ ಆಗುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡ್ತಾ ಇರಲ್ಲ, ನಿಮ್ಮ ಗೂಗಲ್ಗೆ ಹೋಗ್ಬಿಟ್ಟು ಸರ್ಚ್ ಕೊಡಿ, ಸೇವಾ ಸಿಂಧು ಅಂತ ಹಾಕ್ಬಿಟ್ಟು ಸರ್ಚ್ ಕೊಟ್ಟರೆ ನೋಡ್ತಾ ಇದ್ದರೆ ಇದರಲ್ಲಿ ಲಿಂಕ್ ಓಪನ್ ಆಗುತ್ತೆ. ಈ ಲಿಂಕನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮಗೆ ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ. ನೋಡೋದಲ್ಲ, ಸೇವಾ ಸಿಂಧು ಅಂತ ಅಂದ್ಬಿಟ್ಟು ವೆಬ್ಸೈಟ್ ಓಪನ್ ಆಗಿದೆ. ಇವಾಗ ಇಲ್ಲಿ ಯಾವ ರೀತಿ ರಿಜಿಸ್ಟರ್ ಮಾಡೋದು ಹೇಗೆ ಅಂತ ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ನಾನು. ಇಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಫಸ್ಟಾಗಿ ರಿಜಿಸ್ಟರ್ ಮಾಡ್ಕೊಳೋದು ಹೇಗೆ ಅನ್ನೋದನ್ನು ನಾನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ತುಂಬ ವೀಡಿಯೋಸ್ ಮಾಡಿದ್ದೀನಿ. ತುಂಬ ಅಂದರೆ ಇದೇ ಸೇವಾ ಸಿಂಧುವಲ್ಲಿ ನಿಮಗೆ ಪಿ ವಿ ಸಿ ಅಂದರೆ ಪೊಲೀಸ್ ವೆರಿಫಿಕೇಷನ್ಗಾಗಿರ್ಬೋದು, B M T C bus ಪಾಸ್ಗಾಗಿರ್ಬೋದು, birth certificate download ಆಗಿರ್ಬೋದು, ಮತ್ತು ಸೀನಿಯರ್ ಸಿಟಿಸನ್ ಕಾರ್ಡ್ ಆಗಿರ್ಬೋದು, ತುಂಬ ಸರ್ವಿಸಸ್ ಇದರಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಸರ್ವಿಸ್ಗಳಿದೆ ಇದರಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದರಲ್ಲಿ ನಿಮಗೆ ರಿಜಿಸ್ಟರ್ ಮಾಡೋದು ಹೇಗೆ ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಆ ಲಿಂಕ್ನ ಕೂಡ ನಾನು ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಇವಾಗ ನಾನು ರಿಜಿಸ್ಟರ್ ಮಾಡೋದು ತೋರಿಸ್ತಾ ಇಲ್ಲ, ಡೈರೆಕ್ಟಾಗಿ ಮೊಬೈಲ್ ನಂಬರ್ನ ಹಾಕ್ಕೊಂಡು ಲಾಗಿನ್ ಆಗೋದು ಹೇಳ್ತೀನಿ. ಯಾವ ಮೊಬೈಲ್ ನಂಬರ್ ರಿಜಿಸ್ಟರ್ ಆಗಿದೆಯಲ್ಲ ಅದೇ ನಂಬರ್ನ ಇಲ್ಲಿ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಪಾಸ್ವರ್ಡ್ ಗೊತ್ತಿದೆ, ನೀವು ಕ್ರಿಯೇಟ್ ಮಾಡೋ ಟೈಮಲ್ಲಿ ಕ್ರಿಯೇಟ್ ಮಾಡಿದ್ದೀರಲ್ಲ, ಪಾಸ್ವರ್ಡ್ ಗೊತ್ತಿದೆ, ಪಾಸ್ವರ್ಡ್ನ ಹಾಕೋಬೇಕಾಗತ್ತೆ. ಪಾಸ್ವರ್ಡ್ ಗೊತ್ತಿಲ್ಲ ಅಂದಾಗ ನೀವು ಗೆಟ್ ಒ ಟಿ ಪಿ ಅಂತಿದ್ದಿಲ್ಲ, ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ನ ಮಾಡಿದೆ ಒಂದು ಒ ಟಿ ಪಿ ಹೋಗುತ್ತೆ, ಸಿಕ್ಸ್ ನಂಬರ್ಸ್ ಅಂತ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ಎಂಟರ್ ಮಾಡಿ ಕೆಳಗಡೆ ಕ್ಯಾಪ್ಚರ್ ಕೋಡ್ ಏನು ಕಾಣ್ತಿದ್ದಿಲ್ಲ, ಕ್ಯಾಪ್ಚರ್ ಕೋಡ್ನ ಹಾಕಿ ಸಬ್ಮಿಟ್ ಅಂತ ಇದ್ದಿಲ್ಲ, ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಈಗ ಬಂದಂಥ ಒ ಟಿ ಪಿನ ಎಂಟರ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಕ್ಯಾಪ್ಚರ್ ಕೋಡ್ನ ಎಂಟರ್ ಮಾಡಿಕೊಂಡೆ. ಇವಾಗ ನೋಡ್ತಾ ಇರಲ್ಲ, ಸಬ್ಮಿಟ್ ಅಂತ ಇದ್ದಿಲ್ಲ, ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇದ್ದರೆ welcome to service plus ಅಂತ ಅಂದ್ಬಿಟ್ಟು ಓಪನ್ ಆಗಿದೆ. ಇಲ್ಲಿ ಮೇಲ್ಗಡೆ ನಿಮ್ಮ ಹೆಸರು ಕೂಡ ನೋ ನೋಡ್ತಾ ಇರ್ಬೋದು, ಲಾಗಿನ್ ಆಗಿ ನಿಮ್ಮ ಹೆಸರು ಕೂಡ ಅಲ್ಲಿ ತೋರಿಸ್ತಾ ಇದೆ ರೈಟ್ ಸೈಡಲ್ಲಿ. ಈಗ ಇಲ್ಲಿ ಮೆನು ಅಂತ ಇದೆಯಲ್ಲ, ಮೆನು ಕೆಳಗಡೆ ಮ್ಯಾನೇಜ್ ಪ್ರೊಫೈಲ್ ಇದೆ, ಅದಕ್ಕೆ ಕೆಳಗಡೆ ಅಪ್ಲೈ ಫಾರ್ ಸರ್ವಿಸಸ್ ಅಂತ ಇದೆ. ಅಪ್ಲೈ ಫಾರ್ ಸರ್ವಿಸಸ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ರೆ ಮತ್ತು ಇನ್ನೊಂದು ಹೊಸದಾಗಿ ಇಲ್ಲಿ ಓಪನ್ ಆಗಿ ನೋಡ್ಬೋದು, ವ್ಯೂ ಆಲ್ ಅವೈಲೇಬಲ್ ಸರ್ವಿಸಸ್ ಅಂತ. ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಂಡಿದ್ದೀನಿ. ಕ್ಲಿಕ್ ಆಗಿದ ತಕ್ಷಣ ನಿಮ್ಮ ರೈಟ್ ಸೈಡಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಸರ್ವಿಸ್ ಓಪನ್ ಆಗುತ್ತೆ ಈ ಕಡೆ. ಅದ್ರ ಮೇಲೆ ಕ್ಲಿಕ್ ಮಾಡಿ view all available services available services ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಈ ಕಡೆ ನಿಮ್ಮ ರೈಟ್ ಸೈಡಲ್ಲಿ ತುಂಬಾ ಸರ್ವಿಸಸ್ ಓಪನ್ ಆಗಿದೆ. ಸೇವಾ ಸಿಂಧುವಲ್ಲಿ ಎಷ್ಟೊಂದು ಸರ್ವಿಸಸ್ ಇದೆ. ಒಂದರಿಂದ ತೊಂಬತ್ತಾರು ಅಂದರೆ ಒನ್ ಟು ನೈಂಟಿ ಸಿಕ್ಸ್ ಪೇಜಸ್ವರೆಗೂ ಇಲ್ಲಿ ಇದೆ. ಎಲ್ಲ ತುಂಬ ಒಂದು ಪೇಜಲ್ಲಿ ಟೆ ಹತ್ತು ಹತ್ತಿದೆ ಅಂತಂದರೆ ನೈಂಟಿ ಸಿಕ್ಸ್ ಪೇಜಸನ್ನು ನೀವೇ ಕೌಂಟ್ ಮಾಡ್ಬೋದು ಎಷ್ಟು ಸರ್ವಿಸಸ್ ಇದೆ ಅಂತ ಅಂದ್ಬಿಟ್ಟು. ಸೇವಾ ಸಿಂಧುಯಲ್ಲಿ ನೋಡಿರ್ಬೋದು, ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ಶೋಯಿಂಗ್ ಪೇಜಸ್ ಅಂತ ಅಂದ್ಬಿಟ್ಟು. ಇಲ್ಲಿ ಮೇಲ್ಗಡೆ ಸರ್ಚ್ಗೆ ಹೋಗಿ ನೀವು ಸರ್ಚಲ್ಲಿ ನೀವು ಏನು ಬೇಕು, ಏನು ಅಪ್ಲೈ ಮಾಡಬೇಕು ಅನ್ನೋದನ್ನು ಇಲ್ಲಿ ಹಾಕ್ಕೊಂಡು ಸರ್ಚ್ನ ಕೊಡಬೇಕಾಗತ್ತೆ. ಇಲ್ಲಾಂದರೆ ಒಂದೊಂದೇ ನೋಡಬೇಕಂದ್ರೆ ಟೈಮ್ ತೊಗೊಳುತ್ತೆ. ಸರ್ಚ್ಗೆ ಹೋಗಿ ಟ್ಯಾ ಅಲ್ಲಿ ನೀವು ಮೈಗ್ರೇಷನ್ ಸರ್ಟಿಫಿಕೇಟ್ ಅಂತ ಹಾಕಿ ಸರ್ಚ್ನ ಕೊಡಬೇಕಾಗತ್ತೆ. ನೋಡ್ತಾ ಇರ್ಬೋದು, ಮೈಗ್ರೇಷನ್ ಸರ್ಟಿಫಿಕೇಟ್ ಅಂತ ಹಾಕಿ ಸರ್ಚ್ ಕೊಟ್ಟಿದ್ದೀನಿ. ಅದಕ್ಕೆ ಲಿಂಕ್ ಆಗಿದೆ ಅಂತ ಇಲ್ಲಿ ನೋಡ್ತಾ ಇದ್ದಲ್ಲ, ಎಷ್ಟೊಂದು ಅದಕ್ಕೆ ರಿಲೇಟ್ ಆಗಿದೆ ಅಂತ ಎಷ್ಟೊಂದು ಇಲ್ಲಿ ಓಪನ್ ಆಗಿದೆ. ಇದರಲ್ಲಿ ನೀವು ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ನೀವು ಯಾವ ಮೈಗ್ರೇಷನ್ ಸರ್ಟಿಫಿಕೇಟ್ಗೆ ಅಪ್ಲೈನ ಮಾಡ್ತಾ ಇದ್ದೀರಾ, ನೀವು ಯಾವ ಕೋರ್ಸ್ಗೆ ಯಾವ ಏನದ್ರ ಮೇಲೆ ನೀವು ಮಾಡಿದ್ದೀರಾ ಅನ್ನೋದನ್ನ ಅಪ್ಲೈನ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, sixth one application for migration certificate ಅಂತ. ಇಲ್ಲಿ ಡೈರೆಕ್ಟರೇಟ್ ಆಫ್ ಟೆಕ್ನಿಕಲ್ ಎಜುಕೇಷನ್ ಅಂತ ಇದೆ ನೋಡಿ. ಇದಕ್ಕೆ ನಾನು ಅಪ್ಲೈನ ಮಾಡ್ತಾ ಇರೋದು ನೋಡ್ತಾ ಇಲ್ಲ ಮೈಗ್ರೇಷನ್ ಸರ್ಟಿಫಿಕೇಟ್. ಅದು ಹಾಕ್ಬಿಟ್ಟು ಸರ್ಚ್ ಕೊಟ್ಟೆ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ದೀನಿ. ಮೈಗ್ರೇಷನ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ next page application page open ಆಗಿದೆ. ತಾಂತ್ರಿಕ ಶಿಕ್ಷಣ ಇಲಾಖೆ ಅಂತ ಅಂದ್ಬಿಟ್ಟು ಡಿಪಾರ್ಟ್ಮೆಂಟ್ ಆಫ್ ಟೆಕ್ನಿಕಲ್ ಎಜುಕೇಷನ್ ವಲಸೆ ಪ್ರಮಾಣ ಪತ್ರಕ್ಕಾಗಿ ಅರ್ಜಿ ಅಂತ ಅಂದ್ಬಿಟ್ಟು ಅಪ್ಲಿಕೇಶನ್ ಫಾರ್ ಮೈಗ್ರೇಷನ್ ಸರ್ಟಿಫಿಕೇಟ್. ಇಲ್ಲಿ ಯಾವ ರೀತಿ ಅಪ್ಲೈನ ಮಾಡೋದು ಹೇಗೆ ಅನ್ನೋದನ್ನ ನಮಗಿಲ್ಲಿ ಸ್ಟೆಪ್ ಬೈ ಸ್ಟೆಪ್ಪಾಗಿ ನಾವು ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡ್ಬೋದು ಇವಾಗ ಇಲ್ಲಿ ಅರ್ಜಿದಾರರ ವಿವರಗಳನ್ನ ಕೇಳ್ತದೆ. ಫಸ್ಟಾಗಿ ನಿಮ್ಮ ಡಾಕ್ಯುಮೆಂಟ್ ಏನೆಲ್ಲ ಅಪ್ಲೈ ಮಾಡ್ತಾ ಇರಲ್ಲ, ಯಾರು ಅಪ್ಲೈ ಮಾಡ್ತಾರೋ ಅವರ ಡೀಟೇಲ್ಸ್ನ ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ಫಸ್ಟಾಗಿ ಅವರ ಹೆಸರು ಆಲ್ರೆಡಿ ನೀವು ರಿಜಿಸ್ಟರ್ ಮಾಡ್ಕೊಂಡು ಬಂದಿರೋದ್ರಿಂದ ಏನು ರಿಜಿಸ್ಟರ್ ಆಗಿರ್ತಲ್ಲ ಹೆಸರು ಆಲ್ರೆಡಿ ಇಲ್ಲಿ ಹೆಸರು ತೋರಿಸ್ತಾ ಇರುತ್ತೆ ಮಾ. ಅದಕ್ಕೋಸ್ಕರ ರಿಜಿಸ್ಟರ್ ಮಾಡಬೇಕಾದ್ರೆ ಅಂದರೆ ಲಾಗಿನ್ ಆಗಬೇಕಾದ್ರೆ ರಿಜಿಸ್ಟರ್ ಕೇಳಿದಾಗ ಸ್ಟೂಡೆಂಟ್ ಹೆಸರಿಂದನೇ ಲಾಗಿನ್ ಆಗಬೇಕಾಗತ್ತೆ. ಸ್ಟೂಡೆಂಟ್ ಇದೆ ಹೆಸರು ಕೊಟ್ಟು ಲಾಗಿನ್ ಆಗಬೇಕಾಗತ್ತೆ. ನೋಡ್ತಾ ಇರಲ್ಲ ಇಲ್ಲಿ ಸ್ಟೂಡೆಂಟ್ದ ಲಾಗಿನ್ ಆಗಿರೋದ್ರಿಂದ ನೋಡ್ತಾ ಇರ್ಬೋದು ಸ್ಟೂಡೆಂಟ್ ಹೆಸರನ್ನ ಇಲ್ಲಿ ತೋರಿಸ್ತಾ ಇದೆ ಆಲ್ರೆಡಿ. ಇಲ್ಲಿ ಅರ್ಜಿದಾರರ ಪೂರ್ಣ ಹೆಸರು ಇಲ್ಲಿ ಶೋ ಆಗ್ತಾ ಇದೆ. ಇಲ್ಲಿ ಫಾದರ್ ನೇಮ್ನ ಎಂಟರ್ ಮಾಡ್ಕೊಳ್ಳಿ, ನಿಮ್ಮ ಮೊಬೈಲ್ ನಂಬರ್ನ ಕೊಡಿ ಮತ್ತು ಇಮೇಲ್ I ಡಿನ ಎಂಟರ್ನ ಮಾಡ್ಕೋಬೇಕಾಗತ್ತೆ. S M S notification will be sent to the number. ಯಾವ ನಂಬರ್ಗೆ ಎಸ್ ಎಮ್ ಎಸ್ ಬರುತ್ತೋ ಆ ನಂಬರ್ಗೆ ಹಾಕೋಬೇಕಾಗತ್ತೆ. ಇಷ್ಟು ಡೀಟೇಲ್ ಎಂಟರ್ ಮಾಡ್ಕೊಂಡು ಕೆಳಗಡೆ ಬಂದರೆ ನೆಕ್ಸ್ಟ್ ಆಗಿ ಇಲ್ಲಿ ಕೇಳ್ತಾ ಇದೆ ಪೋಸ್ಟಲ್ ಅಡ್ರೆಸ್ನ ಕೇಳ್ತಾ ಇದೆ. ನಿಮ್ಮ ಡೀಟೇಲ್ಸು ಪೋಸ್ಟಲ್ ಅಡ್ರೆಸ್ಸು ನೀವು ಪರ್ಮನೆಂಟ್ ಆಗಿರ್ಬೋದು, ಇಲ್ಲ ಇವಾಗ ಏನು ಟೆಂಪ್ರವರಿ ಆಗಿದ್ದೀರಲ್ಲ ಕರೆಂಟ್ ಅಡ್ರೆಸ್ಸು ಯಾವುದನ್ನು ಕೂಡ ನೀವು ಕೊಡ್ಬೋದಾಗಿರುತ್ತೆ. ಯಾವುದಾದ್ರು ಇಂಥದ್ದೇ ಕೊಡಬೇಕು ಅಂತ ಇಲ್ಲಿ ಕೊಟ್ಟಿಲ್ಲ. ಪೋಸ್ಟಲ್ ಅಡ್ರೆಸ್ನ ಇಲ್ಲಿ ಕೇಳ್ತಾ ಇದೆ. ನಿಮ್ಮ ಕಂಟ್ರಿ ಆಲ್ರೆಡಿ ಇಲ್ಲಿ ತೋರಿಸ್ತಾ ಇದೆ ಕಂಟ್ರಿನ ಸ್ಟೇಟ್ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಂಡು ಪಿನ್ ಕೋಡ್ನ ಹಾಕೊಂಡು ನಿಮ್ಮ ಊರು ಯಾವುದು, ಪೋಸ್ಟ್ ಯಾವುದು ಪ್ರತಿಯೊಂದು ಕೂಡ ಅಲ್ಲಿ ಟೈಪ್ ಮಾಡ್ಕೋಬೇಕಾಗತ್ತೆ. ಇಷ್ಟು ಡೀಟೇಲ್ ಕರೆಕ್ಟಾಗೆಲ್ಲ ಫಿಲ್ ಮಾಡಾದಮೇಲೆ ಕೆಳಗಡೆ ನೆಕ್ಸ್ಟು ಇಷ್ಟೆಲ್ಲ ಆದಮೇಲೆ ನೆಕ್ಸ್ಟ್ ಬಂದರೆ ಇಲ್ಲಿ ಕಾಲೇಜ್ ಡೀಟೇಲ್ ಅಂತ ಕೇಳ್ತಾ ಇಲ್ಲಿ ಕಾಲೇಜ್ ಡೀಟೇಲ್ನ ಕೊಡಬೇಕಾಗತ್ತೆ. ಇವಾಗ ನೀವು ಓದಿಯೋದು ಕಾಲೇಜ್ ಡೀಟೇಲ್ ಯಾವ ಸ್ಕೀಮ್ ಕೇಳ್ತಾ ಇದೆ ಅಲ್ಲಿ ಕಾಲೇಜ್ ಕೋಡು, ಕಾಲೇಜ್ ನೇಮು ಮತ್ತು ಕಾಲೇಜ್ ಲೊಕೇಶನ್ ಇಷ್ಟು ಕೂಡ ಕೊಡಬೇಕಾಗತ್ತೆ. ಹೆಸರು, ಸ್ಥಳ, ಕೋಡು, ಯೋಜನೆ. ಯೋಜನೆ ಮೇಲೆ ಕ್ಲಿಕ್ ಮಾಡಿದ್ರೆ, ಸ್ಕೀಮ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೆಲೆಕ್ಟ್ ಮೇಲೆ ಇಲ್ಲಿ ನೋಡ್ತಾ ಇದೆ ಸೆಮಿಸ್ಟರ್ ವೈಸ್ ಆ್ಯನ್ಯುವಲ್ ವೈಸ್ ನೀವು ಓದಿದ್ದು ಅಂತ ಕೇಳ್ತಾ ಇದೆ. ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೊತಾ ಇರೋದು Diploma ಆಗಿರೋದ್ರಿಂದ ಸೆಮಿಸ್ಟರ್ ವೈಸ್ ಅಂತ ಇದೆ. ಸೆಮಿಸ್ಟರ್ ವೈಸ್ ಅಂತ ಸೆಲೆಕ್ಟ್ ಆದಮೇಲೆ ಇಲ್ಲಿ ಕೇಳ್ತಾ ಇದೆ ರಿಜಿಸ್ಟರ್ ನಂಬರ್ ಕೇಳ್ತಾ ನೆಕ್ಸ್ಟ್ ಆಪ್ಷನ್ ಓಪನ್ ಆಗಿದೆ. ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ನ ಹಾಕ್ಕೊಡಿ ಎಂಟರ್ ಮಾಡಿ ಅಂತ ಅಂದ್ಬಿಟ್ಟು ನೋಂದಣಿ ಸಂಖ್ಯೆಯನ್ನು ಇಲ್ಲಿ ಹಾಕೋಬೇಕಾಗತ್ತೆ. ಏನು ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಇತ್ತಲ್ಲ Diploma ಸರ್ಟಿಫಿಕೇಟಲ್ಲಿ, ಆ ರಿಜಿಸ್ಟ್ರೇಷನ್ ನಂಬರ್ ಹಾಕಿದ ತಕ್ಷಣ ನಿಮ್ಮ ಡೀಟೇಲ್ ಎಲ್ಲ ಬಂದುಬಿಡುತ್ತೆ. ಕೋಡ್ ಆಗಿರ್ಬೋದು, ಕಾಲೇಜ್ ಕೋಡ್ ಆಗಿರ್ಬೋದು, ಕಾಲೇಜ್ ಹೆಸರು ಮತ್ತು ಯಾವ ಊರಲ್ಲಿದೆ ಕಾಲೇಜು ಅನ್ನೋದು ಪ್ರತಿಯೊಂದು ಡೀಟೇಲ್ ಎಲ್ಲ ಇಲ್ಲಿ ವೆರಿಫೈ ಆಗಿ ಬಂದುಬಿಡುತ್ತೆ. ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕಿದ ತಕ್ಷಣ ಇಷ್ಟು ಡೀಟೇಲು ಬಂದುಬಿಡುತ್ತೆ. ನೀವೇನು ಎಂಟರ್ ಮಾಡಬೇಕು ಅಂತ ಅವಶ್ಯಕತೆ ಇಲ್ಲ. ಇಷ್ಟು ಆದಮೇಲೆ ನೆಕ್ಸ್ಟ್ ಬಂದರೆ ಕೆಳಗಡೆ ನೋಡ್ತಾ ಇರ್ಬೋದು, ವೆರಿಫೈ ಆದಮೇಲೆ ಡಿ ಕಾಲೇಜ್ ವೆರಿಫೈ ಮಾಡ್ಕೊಳ್ಳಿ ಒಂದ್ಸಲಿ ನೀವು ಕರೆಕ್ಟಾಗಿದೆಯಲ್ಲ ಅಂತ ವೆರಿಫೈ ಮಾಡಿ. ನೆಕ್ಸ್ಟ್ ಬಂದರೆ ಪರೀಕ್ಷೆಯ ವಿವರಗಳನ್ನ ಕೇಳ್ತಾ ಇದೆ. ಇಲ್ಲಿ ನೋಟಲ್ಲಿ ನೋಡ್ತಾ ಇರ್ಬೋದು, please enter the details of the all the attempts ಅಂತ ಕೇಳ್ತಾ ಇದೆ. ಎಷ್ಟು ಸಲ ಅಟೆಂಪ್ಟ್ ಮಾಡಿರ್ತೀರಲ್ಲ ಸೆಮಿಸ್ಟರು ಅಷ್ಟು ಪ್ರತಿಯೊಂದು ಡೀಟೇಲ್ನು ಇಲ್ಲಿ ಕೊಡಬೇಕಾಗತ್ತೆ. ನೀವು ಇಲ್ಲಿ ನೋಡ್ತಾ ಇರಲ್ಲ, ನೋಟಲ್ಲಿ ಕೊಡಲಾಗಿದೆ. Attempted photo copies of the marks cards of all semester including ಎಲ್ಲ ಅಟೆಂಪ್ಟ್ಸ್ನು, ಡ್ಯೂ ಆಗಿರೋಂಥ ಅಟೆಂಪ್ಟ್ಸ್ ಆಗಿರ್ಬೋದು, principal, notary, gazetted officer to are to be enclose to the next page. ಪ್ರತಿಯೊಂದು ಕೂಡ ಸ್ಕ್ಯಾನ್ ಮಾಡಿ ಅಪ್ಲೋಡ್ನ ಮಾಡಬೇಕಾಗತ್ತೆ. ಪ್ರತಿಯೊಂದು ಕೂಡ ನೋಡ್ತಾ ಇರಲ್ಲ ಇಲ್ಲಿ. ಇಲ್ಲಿ ಕೆಳಗಡೆ ಬಂದ ನೆಕ್ಸ್ಟ್ ಇಲ್ಲಿ ಪರೀಕ್ಷೆಯ ವಿವರಗಳನ್ನ ಹಾಕಬೇಕಾಗತ್ತೆ. ಸೆಮಿಸ್ಟರ್ ವೈಸು, ತಿಂಗಳು ಯಾವ ತಿಂಗಳಲ್ಲಿ ಪಾಸ್ ಆಗಿದ್ದೀರಾ, ಯಾವ ವರ್ಷ ಪಾಸ್ ಆಗಿದ್ದೀರಾ ಮತ್ತು ಫಲಿತಾಂಶ ಏನಾಗಿದೆ ಅನ್ನೋದನ್ನ ಇಲ್ಲಿ ಕೇಳ್ತಾ ಇದೆ. ಪ್ರತಿಯೊಂದು ನೋಡ್ತಾ ಇರಲ್ಲ ಇಲ್ಲಿ ಪ್ಲೀಸ್ ಸೆಲೆಕ್ಟ್ ಅಂತ ಇರೋದ್ಮೇಲೆ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಯಾವ್ಯಾವ ಸೆಮಿಸ್ಟರ್ ಅಂತ ಪ್ರತಿಯೊಂದು ನೀವು Diploma ದಲ್ಲಿ ಸಿಕ್ಸ್ ಸೆಮಿಸ್ಟರ್ ಇರುತ್ತೆ, ಇಲ್ಲಾಂದರೆ ನಾಲ್ಕು ಸೆಮಿಸ್ಟರ್ ಇರುತ್ತೆ. ಎರಡು ವರ್ಷ ಆಗಿದೆ ನಾಲ್ಕು ಸೆಮಿಸ್ಟರು, ಮೂರು ವರ್ಷ ಓದಿದರೆ ಆರು ಸೆಮಿಸ್ಟರ್ ಅಂತ ಇರುತ್ತೆ. ಇಲ್ಲಿ ಯಾವ ಎಷ್ಟು ವರ್ಷ ಓದಿದೆ ಅನ್ನೋದನ್ನ ಇಲ್ಲಿ ಹಾಕ್ಕೋಬೇಕಾಗುತ್ತೆ. ಪ್ರತಿಯೊಂದು ವರ್ಷದ್ದು ಪ್ರತಿಯೊಂದು ಸೆಮಿಸ್ಟರು ಸಾರಿ ಪ್ರತಿಯೊಂದು ಸೆಮಿಸ್ಟರ್ ಕೂಡ ಇಲ್ಲಿ ಅಪ್ಲೋಡ್ನ ಮಾಡಬೇಕಾಗತ್ತೆ, ಡೀಟೇಲ್ನ ಕೊಡಬೇಕಾಗತ್ತೆ. ಇಷ್ಟು ಕೊಟ್ಟಾದಮೇಲೆ ಅದನ್ನು ಅಪ್ಲೋಡ್ ಕೂಡ ಮಾಡಬೇಕಾಗತ್ತೆ. ನೆಕ್ಸ್ಟ್ ಅಪ್ಲೋಡ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನೋಡ್ತಾ ಇರಲ್ಲ ಇಲ್ಲಿ ಫಸ್ಟ್ ಸೆಮ್ ಹಾಕ್ಕೊಂಡೆ, ಯಾವ ತಿಂಗಳು ಅಂತ ಹಾಕ್ಕೊಂಡೆ, ಯಾವ ವರ್ಷ ಅಂತ ಹಾಕ್ಕೊಂಡೆ, ಪಾಸ್ ಆಫ್ ಫೇಲ್ ಅಂತಲೂ ಹಾಕ್ಕೋಬೇಕಾಗತ್ತೆ. ಹಾಗೆ ಪ್ಲಸ್ ಅಂತ ಇದೆಯಲ್ಲ ಅಲ್ಲಿ ಗ್ರೀನಲ್ಲಿ ಪ್ಲಸ್ ಅಂತ ಮಾಡ್ಕೊಂಡು ನೆಕ್ಸ್ಟ್ ಆಪ್ಷನ್ ಈ ಥರ ಓಪನ್ ಆಗಿದೆ. ಇದು ಕೂಡ ಅಷ್ಟೇ ಹಾಗೆ ಸೆಕೆಂಡ್ ಸೆಮಿಸ್ಟರು ಯಾವ ಸೆಮಿಸ್ಟರ್ ಸೆಕೆಂಡ್ ಸೆಮಿಸ್ಟರ್ ಯಾವ ತಿಂಗಳಲ್ಲಿ ಪಾಸ್ ಆಗಿದ್ದು, ಎಕ್ಸಾಮ್ ಯಾವಾಗಿತ್ತು, ಯಾವ ವರ್ಷ ಇತ್ತು, ಪ್ರತಿಯೊಂದು ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಸೇಮ್ ಅದೇ ರೀತಿ ಆರು ಸೆಮಿಸ್ಟರ್ ಕೂಡ ನೀವು ಇದೇ ಥರ ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ಸಿಕ್ಸ್ ಸೆಮಿಸ್ಟರ್ ಕೂಡ ಸೇಮ್ ಇವಾಗ ಏನು ಮಾಡ್ಕೊತಾ ಇರಲ್ಲ, ವರ್ಷದಲ್ಲಿ ಎರಡು ಸೆಮಿಸ್ಟರ್ ಇರುತ್ತಲ್ಲ ಆ ರೀತಿ ನೀವು ಇಲ್ಲಿ ಎಕ್ಸಾಮ್ ಯಾವ ತಿಂಗಳಲ್ಲಿ ಬಂತು, ಯಾವ ವರ್ಷ ಬಂತು, ಪಾಸ್ ಆಗಿದೆಯೋ ಫೇಲ್ ಆಗಿದೆ ಇಷ್ಟು ಹಾಕ್ಕೋಬೇಕಾಗತ್ತೆ. ನೋಡ್ತಾ ಇದ್ದರೆ ಇಷ್ಟು ಹಾಕ್ಕೊತಾ ಏನಿಲ್ಲ ಇವಾಗ ಇಲ್ಲಿ ಯಾವ ತಿಂಗಳು ಯಾವ ವರ್ಷ ಮತ್ತು ಪಾಸ್ ಆಗಿದೆಯೋ ಫೇಲ್ ಆಗಿದೆಯೋ ಅಂತ. ಫೇಲ್ ಆಗಿದ್ದರೆ ನೆಕ್ಸ್ಟ್ ಆಪ್ಷನ್ ಸೇಮ್ ಅದೇ ಸೆಮಿಸ್ಟರ್ ನೀವು ಇನ್ನೊಂದು ಪಾಸ್ ಆಗಿರೋ ಅಂಥ ಸೆಮಿಸ್ಟರ್ನ ನೀವು ಇಲ್ಲಿ ಕೊಡ್ನ ಕೊಡ್ಬೋದಾಗಿರುತ್ತೆ. ಫೇಲ್ ಆಗಿದೆ ಅನುತ್ತೀರ್ಣ ಅಂತ ಕೊಟ್ಟಿದ್ದಾಗ ಅಲ್ಲಿ ನೀವು ಇನ್ನೊಂದು ಪ್ಲಸ್ ಕೊಟ್ಟು ಪಾಸ್ ಆಗಿರೋವಂಥದ್ದು ಏನೋ ಆ ಸೆಮಿಸ್ಟರ್, ಇವಾಗ ಎಕ್ಸಾಂಪಲು ಫಿಫ್ತ್ ಸೆಮ್ ಫೇಲ್ ಆಗಿದ್ದೀರಾ ಅಂತಂದಾಗ ಪಾಸ್ ಆಗಿರೋ ಸೆಮಿಸ್ಟರ್ದು ಒಂದು ಪಾಸ್ ಕಾ ಪಾಸ್ ಸಾರಿ ಮಾರ್ಕ್ಸ್ ಕಾರ್ಡ್ ಅಂತ ಇರುತ್ತಲ್ಲ, ಆ ಮಾರ್ಕ್ಸ್ ಕಾರ್ಡನ್ನ ಇಲ್ಲಿ ಎಂಟರ್ನ ಮಾಡಬೇಕಾಗತ್ತೆ.
ನೋಡಿದ್ರೆ ಇಷ್ಟು ಆದಮೇಲೆ ಕೆಳಗಡೆ ಟೋಟಲ್ ಆಗಿ ಎಷ್ಟು ಅಮೌಂಟ್ ಫೀಸ್ ಕಟ್ಟಬೇಕು ಅನ್ನೋದು ಕೂಡ ಇಲ್ಲಿ ಲಾಸ್ಟಲ್ಲಿ ತೋರಿಸ್ತಾ ಇದೆ ನೋಡಿ. ಇವಾಗ ಇಲ್ಲಿ ಟೋಟಲ್ ಆಫ್ the paid ಅಂತ ತೋರಿಸ್ತಾ, ಪಾವತಿಸಬೇಕಾದ ಶುಲ್ಕ ಎಷ್ಟು ಅಂತ ತೋರಿಸ್ತಾ ಇದೆ. ಇಲ್ಲಿ ಸಿಕ್ಸ್ ಹಂಡ್ರೆಡ್ ತೋರಿಸ್ತಾ ಇದೆ. ಇಷ್ಟು ಅಮೌಂಟು ನೀವು ಫೀಸ್ನ ಕಟ್ಟಬೇಕಾಗತ್ತೆ ಗೌರ್ಮೆಂಟ್ಗೆ. ಇವಾಗ ಇಷ್ಟು ಪೇ ಪೇ ಮಾಡಬೇಕಾಗತ್ತೆ. ನೀವು ಫಾರ್ಮ್ನ ಫಿಲ್ ಮಾಡಾದ್ಮೇಲೆ ಲಾಸ್ಟಲ್ಲಿ ಪೇಮೆಂಟ್ಗೆ ಹೋಗುತ್ತೆ. ಪೇಮೆಂಟಲ್ಲಿ ನಿಮ್ಗೆ ಇಷ್ಟು ಸಿಕ್ಸ್ ಹಂಡ್ರೆಡ್ನ ಪೇ ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಡಿಕ್ಲರೇಷನಲ್ಲಿ I agree ಅನ್ನೋದು ಆಪ್ಷನ್ನ ಚೆಕ್ ಬಾಕ್ಸ್ ಅಂತ ಇದೆ. ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಕರೆಕ್ಟಾಗಿ ಇನ್ಫಾರ್ಮೇಷನ್ ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು. ಓಕೆ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಆದಮೇಲೆ ಕೆಳಗಡೆ ಬಂದರೆ ಇಲ್ಲಿ ನೋಡ್ತಾ ಇದ್ದಲ್ಲ, ಇಲ್ಲಿ ಅಪ್ಲೈ ಫಾರ್ the office ಅಂತ ಕೇಳ್ತಾ ಇದೆ. ಯಾವ ಆಫೀಸು ಅಂತ ಆಲ್ರೆಡಿ ಆಫೀಸು ಇಲ್ಲಿ ತೋರಿಸ್ತಾ ಇದೆ. ನಿಮ್ಮ ಡೀಟೇಲ್ ಎಲ್ಲ ಹಾಕಿದ ತಕ್ಷಣ ಇಲ್ಲಿ ಆಫೀಸು ಬಂದುಬಿಟ್ಟಿರುತ್ತೆ. ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕಿದ ತಕ್ಷಣ ಅಲ್ಲಿ ಡೀಟೇಲ್ ಬಂದುಬಿಡುತ್ತೆ. ಅದಾದಮೇಲೆ ಇಲ್ಲಿ ಕೆಳಗಡೆ ಕ್ಯಾಪ್ಚರ್ ಕೋಡ್ ಕೇಳ್ತಾ ಇದೆ. ಕ್ಯಾಪ್ಚರ್ ಕೋಡ್ ಯಾವ ರೀತಿ ಇದೆಯೋ ಸೇಮ್ ಅದೇ ರೀತಿನ ಕ್ಯಾಪ್ಚರ್ ಕೋಡ್ ಎಂಟರ್ ಮಾಡ್ಕೋಬೇಕಾಗತ್ತೆ. ನೀವು ರಿಜಿಸ್ಟ್ರೇಷನ್ ನಂಬರ್ ಹಾಕಿದ ತಕ್ಷಣ ಕಾಲೇಜೆಲ್ಲ ಸೆಲೆಕ್ಟ್ ಆಗಿ ಇಲ್ಲಿ ಕೆಳಗಡೆ ಯಾವ ಆಫೀಸ್ಗೆ ಹೋಗುತ್ತೆ ಅನ್ನೋದು ಕೂಡ ತೋರಿಸುತ್ತೆ. ಇವಾಗ ನೋಡ್ತಾ ಇರ್ಬೋದು, ಸಬ್ಮಿಟ್ ಅಂತ ಕೊಟ್ಟಿದ್ದೀನಿ. ಸಬ್ಮಿಟ್ ಆಗಿದ ತಕ್ಷಣ ನಿಮ್ಮ ಡೀಟೇಲ್ ಎಲ್ಲ ಕರೆಕ್ಟಾಗಿದೆ, ವೆರಿಫೈ ಮಾಡ್ಕೊಳ್ಳಿ ಅಂತ ತೋರಿಸ್ತಾ ಇದೆ. ಇನ್ಫಾರ್ಮೇಷನ್ ಎಲ್ಲ ಕರೆಕ್ಟಾಗಿದೆಯಾ ಪ್ರೊವೈಡ್ ಮಾಡಿರೋದು ಅಂತ ಕೇಳ್ತಾ ಇದೆ. ರಿಜೆಕ್ಟ್ ಆಗುತ್ತೆ ಏನಾದರೂ ಇನ್ ಕೇಸ್ ಏನಾದ್ರು ಕರೆಕ್ಟಾಗಿಲ್ಲ ಅಂದಾಗ ರಿಜೆಕ್ಟ್ ಕೂಡ ಆಗುತ್ತೆ ಅಂತ ತೋರಿಸ್ತಾ ಇದೆ. ಓಕೆ ಅಂತ ಕೊಡಿ. ಓಕೆ ಆಗಿದ ತಕ್ಷಣ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ ನೆಕ್ಸ್ಟ್ ಪೇಜಲ್ಲಿ ನೀವು ಡೀಟೇಲ್ಸ್ ಎಲ್ಲ ಏನೆಲ್ಲ ಫಿಲ್ ಮಾಡಿದ್ದೀರಲ್ಲ, ಈ ಡೀಟೇಲ್ನೆಲ್ಲ ಒಂದ್ಸಲ ವೆರಿಫೈನ ಮಾಡ್ಕೋಬೋದಾಗಿರುತ್ತೆ. ಮೇಲೆ ಬಂದರೆ ಇಷ್ಟು ಏನೆಲ್ಲ ಟೈಪ್ ಮಾಡಿರ್ತೀರಲ್ಲ, ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಫಿ ನಿಮ್ಮ ಸಾರಿ ನಿಮ್ಮ mobile number, email I D, address ಪ್ರತಿಯೊಂದು ಕೂಡ ನೀವು ಇಲ್ಲಿ ನೋಡ್ಕೋಬೋದಾಗಿರುತ್ತೆ. ಕರೆಕ್ಟಾಗಿದೆಯಾ ಎಲ್ಲ ವೆರಿಫೈ ಮಾಡ್ಕೋಬೇಕಾಗುತ್ತೆ. ಕರೆಕ್ಟಾಗಿದೆಯಾ ವೆರಿಫೈ ಎಲ್ಲ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಬಂದರೆ ಅಟಾ ಅಟ್ಯಾಚ್ಡ್ ಅಂತ ಇದೆಯಲ್ಲ, ಅಟ್ಯಾಚ್ ಅನಕ್ಷರ್ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಅಟ್ಯಾಚ್ ಅನಕ್ಷರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಯಿತು. ನೋಡ್ತಾ ಇರಲ್ಲ, ಇಲ್ಲಿ ನಿಮ್ಮ ಡಾಕ್ಯುಮೆಂಟ್ ಪ್ರತಿಯೊಂದು ಡಾಕ್ಯುಮೆಂಟ್ ಕೂಡ ಅಪ್ಲೋಡ್ನ ಮಾಡಿ ಅಂತ ತೋರಿಸ್ತಾ ಇದೆ. ಈಚ್ ಡಾಕ್ಯುಮೆಂಟ್ ಕೂಡ ಈ ಪ್ರತಿಯೊಂದು ಸೆಮಿಸ್ಟರ್ ಕೂಡ ನೀವು ಎಷ್ಟು ಸೆಮಿಸ್ಟರ್ ಹಾಕಿರ್ತೀರಲ್ಲ ಅಷ್ಟು ಸೆಮಿಸ್ಟರ್ ಕೂಡ ನೀವು ಇಲ್ಲಿ ಫಿಲ್ನ ಅಪ್ಲೋಡ್ನ ಮಾಡಬೇಕಾಗತ್ತೆ ಡಾಕ್ಯುಮೆಂಟ್ನ. ಪ್ರತಿಯೊಂದು ಸೆಮಿಸ್ಟರ್ದು ಕೂಡ ನೀವು ಡಾಕ್ಯುಮೆಂಟ್ ಇಲ್ಲಿ ಅಪ್ಲೋಡ್ನ ಮಾಡಬೇಕಾಗತ್ತೆ. ಸ ಮಾರ್ಕ್ಸ್ ಕಾರ್ಡ್ ಏನಿರುತ್ತಲ್ಲ, ಪ್ರತಿಯೊಂದು ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡು ಸ್ಕ್ಯಾನ್ ಮಾಡಿ ಪಿ ಡಿ ಎಫ್ ಫೈಲ್ ಮಾಡಿಕೊಂಡು ಫೈವ್ ಹಂಡ್ರೆಡ್ ಕೆ ಬಿ ಒಳಗಡೆ ಅಪ್ಲೋಡ್ನ ಮಾಡ್ಕೋಬೇಕಾಗತ್ತೆ. ಪ್ರತಿಯೊಂದು ಸೆಮಿಸ್ಟರ್ ವೈಸು ಕೂಡ ಹಾಕೋ ಸೆಮಿಸ್ಟರ್ ಕೂಡ ಹಾಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ಇಲ್ಲಿ. ಇಲ್ಲಿ ಫಸ್ಟಲ್ಲಿ ಸೆಲೆಕ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ತೋರಿಸ್ತಾ ಇದೆ ಆಲ್ ಮಾರ್ಕ್ಸ್ ಕಾರ್ಡ್ ಸೆಮಿಸ್ಟರ್ ಅಂತ. ಸೆಲೆಕ್ಟ್ನ ಮಾಡ್ಕೊಳ್ಳೋದು ಒಂದೇ ಇರೋದು. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಚೂಸ್ ಫೈಲ್ ಅಂತಿದೆಯಲ್ಲ, ಚೂಸ್ ಫೈಲ್ ಮೇಲೆ ಹೋದರೆ ಇಲ್ಲಿ ನೋಡ್ತಾ ಇರೋದು ಫಸ್ಟ್ ಸೆಮಿಸ್ಟರ್, ಫಸ್ಟ್ ಒನ್ ಕೇಳ್ತಾರೆ, ಫಸ್ಟ್ ಸೆಮಿಸ್ಟರ್ನ ಹಾಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೋಡ್ನ ಕೊಟ್ಟರೆ ಇಲ್ಲಿ ನೋಡ್ತಾ ಇದ್ಬಿಟ್ಟು document size should be less than five hundred K B ಅಂತ ತೋರಿಸ್ತಾ ಇದೆ. ಫೈವ್ ಹಂಡ್ರೆಡ್ ಕೆ ಬಿ ಒಳಗಡೆ ಇರಬೇಕಾಗತ್ತೆ ನಿಮ್ಮ ಡಾಕ್ಯುಮೆಂಟ್. ಇಲ್ಲಿ ನೋಡ್ತಾ ಇರ್ಬೋದು ಕಂಪ್ರೆಸ್ ಮಾಡ್ಕೊಂಡಿದ್ದೀನಿ ಇವಾಗೆಲ್ಲ ಪ್ರತಿಯೊಂದು ಕೂಡ ಕಂಪ್ರೆಸ್ ಮಾಡಿಕೊಂಡು ಪಿ ಡಿ ಎಫ್ ಕಂಪ್ರೆಸ್ ಅಂತ ಕೊಟ್ಟರೆ ನಿಮ್ಮ ಗೂಗಲ್ಗೆ ಹೋಗಿ ಕಂಪ್ರೆಸ್ ಅದು ಓಪನ್ ಆಗುತ್ತೆ, ಕಂಪ್ರೆಸ್ ಮಾಡ್ಕೊಬೋದು. ಕಂಪ್ರೆಸ್ ಮಾಡ್ಕೊಂಡು ಪ್ರತಿಯೊಂದು ಡಾಕ್ಯುಮೆಂಟ್ ಕೂಡ ಇಲ್ಲಿ ಫಿಲ್ ಮಾಡ್ಕೊತಾ ನೋಡ್ತಾ ಇದ್ದಲ್ಲ, first sem, second sem, third sem, fourth sem ಪ್ರತಿಯೊಂದು ಕೂಡ ಚೂಸ್ ಮಾಡಿಕೊಂಡು ಸೆಲೆಕ್ಟ್ ಮಾಡಿಕೊಂಡು ಚೂಸ್ ಮಾಡ್ಕೊಂಡು ಫೈಲ್ನ ಅಪ್ಲೋಡ್ನ ಮಾಡ್ಕೊತಾ ಇದೀನಿ. ಇಷ್ಟು ಅಪ್ಲೋಡ್ನ ಮಾಡ್ಕೊಂಡಾದಮೇಲೆ ಡಾಕ್ಯುಮೆಂಟ್ ಪ್ರತಿಯೊಂದು ಸೆಮಿಸ್ಟರ್ ವೈಸು ಹಾಕೊಂಡಾದಮೇಲೆ ಲಾಸ್ಟಲ್ಲಿ ಸಬ್ಮಿಟ್ ಕೊಡಬೇಕಾಗತ್ತೆ, ನೆಕ್ಸ್ಟ್ಗೆ ಹೋಗಬೇಕಾಗತ್ತೆ.
ನೋಡ್ತಾ ಇರಲ್ಲ, ಪ್ರತಿಯೊಂದು ಹಾಕ್ಕೊತಾ ಇದ್ದೀನಿ. ಇವಾಗ ಇಲ್ಲಿ ಸಿಕ್ಸ್ ಸೆಮ್ ಹಾಕ್ಕೊಂಡಿದ್ದೀನಿ, ಸೆಕೆಂಡ್ ಸೆಮಿಸ್ಟರ್ ಎಲ್ಲ ಹಾಕ್ಕೊಂಡು ಸಿಕ್ಸ್ ಸೆಮಿಸ್ಟರ್ ಅಂತ ಹಾಕ್ಕೊಂಡಿದ್ದೀನಿ, ಎಲ್ಲ ಕಂಪ್ರೆಸ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಸೇವ್ ಆ್ಯಂಡ್ ಅನೆಕ್ಚರ್ ಅಂತಿದೆಯಲ್ಲ, ಸೇವ್ ಅಂತ ಕೊಟ್ಟರೆ ಸೇವ್ ಆಗಿ ಅನೆಕ್ಚರ್ ಎಲ್ಲ ಏನೆಲ್ಲ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿದ್ರೆ ಸೇವ್ ಆಗುತ್ತೆ. ಸೇವ್ ಆಗಿ ನೆಕ್ಸ್ಟ್ಗೆ ಹೋಗುತ್ತೆ. ನೆಕ್ಸ್ಟ್ ಪೇಜ್ ಓಪನ್ ಆಗಿದೆ ನೋಡ್ತಾ ಇದ್ದಲ್ಲ. ಇವಾಗ ಇಲ್ಲಿ ಈ ಸೈನ್ಗೆ ಹೋಗ್ತಾ ಇದೆ. ಇಲ್ಲಿ ಮೇಲೆ ಬಂದರೆ ಇಲ್ಲಿ ನೀವೇನೆಲ್ಲ ಅನೆಕ್ಚರ್ ಲಿಸ್ಟ್ ನೋಡೋದಲ್ಲ, ಇವಾಗ ಅಪ್ಲೋಡ್ ಮಾಡಿದಲ್ಲ ಅದೆಲ್ಲ ತೋರಿಸುತ್ತೆ. ಇಲ್ಲಿ ಇಲ್ಲಿ ಫಸ್ಟ್ ಪೇಜಲ್ಲಿ ಏನೆಲ್ಲ ಇತ್ತಲ್ಲ ಅದನ್ನೆಲ್ಲ ಡಾಕ್ಯುಮೆಂಟ್ ಏನು ಅಪ್ಲೋಡ್ ಮಾಡಿರೋದು ಮೇಲ್ಗಡೆ ಎಲ್ಲ ಅದೆಲ್ಲ ನೀವು ಟೈಪ್ ಮಾಡಿರೋದು ತೋರಿಸುತ್ತೆ, ಕೆಳಗಡೆ ಅನೆಕ್ಚರ್ ಅಪ್ ಅಪ್ಲೋಡ್ ಮಾಡಿರೋದು ತೋರಿಸುತ್ತೆ. ಇವಾಗ ಈ ಸೈನ್ ಅಂತ ಇದೆಯಲ್ಲ, e sign and make payment ಅಂತ ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲ I agree ಅನ್ನೋ ಚೆಕ್ ಬಾಕ್ಸ್ ಇದೆ, I agree ಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ. ಒ ಟಿ ಪಿ ಅಂತ ಇದೆಯಲ್ಲ, ಒ ಟಿ ಪಿ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ. ಈ ಪೇಜಲ್ಲಿ ನಿಮಗೆ Aadhaar card O T P verification ಆಗಬೇಕಾಗತ್ತೆ. ಇಲ್ಲಿ ನೋಡ್ತಾ ಇಲ್ಲ, ಯಾರು ಸ್ಟೂಡೆಂಟ್ ಅಪ್ಲೈ ಮಾಡ್ತಾ ಇಲ್ಲ ಅವ್ರದ್ದೇ ಆಧಾರ್ ಕಾರ್ಡು ಇಲ್ಲಿ ಹಾಕೋಬೇಕಾಗತ್ತೆ. ಇಲ್ಲಿ ಏನು ಚೇಂಜಸ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಜಸ್ಟ್ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಹಾಕ್ಕೊಬೇಕಾಗತ್ತೆ. ಎಂಟರ್ನ ಮಾಡ್ಕೊಳ್ಳಿ. ಎಂಟರ್ನ ಮಾಡ್ಕೊಂಡು ಇಲ್ಲಿ ಗೆಟ್ ಒ ಟಿ ಪಿ ಅಂತಿದೆಯಲ್ಲ, ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ನ ಮಾಡಿದ್ರೆ ಆಧಾರ್ ಕಾರ್ಡ್ಗೆ ಯಾವ ಲಿಂಕ್ ಲಿಂಕ್ ಆಗಿರುತ್ತಲ್ಲ ಮೊಬೈಲ್ ನಂಬರು, ಆ ನಂಬರ್ಗೆ ಸಿಕ್ಸ್ ನಂಬರ್ಸ್ ಅಂತ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿನ ಇಲ್ಲ ಎಂಟರ್ನ ಮಾಡ್ಕೊಳ್ಳಿ. ಒ ಟಿ ಪಿ ಬಂದಂಥ ಒ ಟಿ ಪಿನ ಇಲ್ಲಿ ಹಾಕ್ಕೊಂಡು ಅದಾದಮೇಲೆ ಇಲ್ಲಿ ಕೆಳಗಡೆ ಸಬ್ಮಿಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಇಲ್ಲಿ ಸಬ್ಮಿಟ್ ಅಂತ ಇದೆಯಲ್ಲ ಲಾಸ್ಟಲ್ಲಿ, ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನಿಮ್ಮ ಡಾಕ್ಯುಮೆಂಟ್ ವೆರಿಫೈ ಆಗಿ ನೆಕ್ಸ್ಟು ಪೇಮೆಂಟ್ಗೆ ಹೋಗುತ್ತೆ. ಇಲ್ಲಿ ನೋಡ್ತಾ ಇಲ್ಲ, ವೆರಿಫೈ ಆಯಿತು. ನೆಕ್ಸ್ಟ್ ಪೇಮೆಂಟ್ ಡೀಟೇಲ್ಸ್ಗೆ ಹೋಗಿದೆ. ಇಲ್ಲಿ application for migration certificate mode of payment ಅಂತ ತೋರಿಸ್ತದೆ. ಪೇ ಟಿ ಎಮ್ ಇಲ್ಲ ಬಿಲ್ ಡೆಸ್ಕ್ ಆನ್ ಪೇಮೆಂಟ್ ಅಂತ. ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊಳೋದು ಪೇ ಟಿ ಎಮ್ಮೇ ಸೆಲೆಕ್ಟ್ ಮಾಡ್ಕೊತೀನಿ. ಈಸಿಯಾಗಿ ಸ್ಕ್ಯಾನ್ ಮಾಡ್ಕೊಂಡು ಪೇ ಟಿ ಎಮ್ಮಿಂದನೇ ಮಾಡಬೇಕು ಅಂತೇನಿಲ್ಲ, ಫೋನ್ಪೇ ಇಲ್ಲ ಗೂಗಲ್ ಪೇಯಿಂದನೂ ಕೂಡ ಮಾಡ್ಬೋದು. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡ್ತಾ ಇರ್ಬೋದು ಅಪ್ಲಿಕೇಶನ್ ಫೀಸ್ ಅಂತ ತೋರಿಸ್ತಾ ಇದೆ, ಎಷ್ಟು ಫೀಸು ಅಂತ ಅಂದ್ಬಿಟ್ಟು. ಇಲ್ಲಿ ಮೇಕ್ ಪೇಮೆಂಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡಿ ನೀವು ಆರಾಮಾಗಿ ಸ್ಕ್ಯಾನರ್ ಓಪನ್ ಆಗುತ್ತೆ, ಸ್ಕ್ಯಾನ್ ಮಾಡಿ ಪೇಮೆಂಟ್ನ ಮಾಡ್ಬೋದು. ನಿಮಗೆ ಡೆಸ್ಕ್ ಅಂತಂದಾಗ ನೀವು ಆನ್ಲೈನ್ಗೆ ಹೋಗ್ಬಿಟ್ಟು ನೀವು ಇಂಟರ್ನೆಟ್ ಬ್ಯಾಂಕಿಂಗ್ ಮಾಡ್ಬೋದು, ಇಲ್ಲಾಂದರೆ debit card credit card use ಮಾಡಿ ಕೂಡ ಪೇಮೆಂಟ್ನ ಮಾಡ್ಬೋದಾಗಿರುತ್ತೆ. ಡೆಸ್ಕ್ ಪೇಮೆಂಟ್ ತೊಗೊಂಡ್ರೆ ನೀವು ಇಲ್ಲಿ ಪೇಮೆಂಟ್ ಸೆಲೆಕ್ಟ್ ಮಾಡಿಕೊಂಡೆ ಪೇ ಟಿ ಎಮ್ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ ನನಗೆ ಈ ಥರ ಸ್ಕ್ಯಾನರ್ ಓಪನ್ ಆಗಿದೆ. ಇಲ್ಲಿ ನನಗೆ ಯಾವಾಗ ಮಾಡೋದು ಕೂಡ ಇದೇ ರೀತಿ ಮಾಡೋದು, ಸ್ಕ್ಯಾನ್ ಮಾಡಿ ಫೋನ್ಪೇ ಗೂಗಲ್ ಪೇಯಿಂದ ಫೋ ಅಮೌಂಟ್ನ ಪೇ ಮಾಡ್ತೀನಿ. ಇದಾದಮೇಲೆ ಪೇಮೆಂಟ್ ಆದಮೇಲೆ ನೋಡ್ತಾ ಇರ್ಬೋದು ಸೀಸನ್ ಔಟ್ ಅಂತ ಅಂದ್ಬಿಟ್ಟು ವಾಪಸ್ ಬ್ಯಾಕ್ ಬಂದುಬಿಡುತ್ತೆ. ಈ ಥರ ಬಂದಾಗ ಭಯ ಪಡೋಕೆ ಹೋಗ್ಬೇಡಿ, ಇದು ಏನು ನಿಮ್ಮ ದುಡ್ಡೇನೋ ಅಮೌಂಟ್ ಏನು ಕಳ್ಕೊಂಡಿರೋದಿಲ್ಲ, ಎಲ್ಲೂ ಹೋಗಿರೋದಿಲ್ಲ. ಇದು ಮೇಡಮ್ ಹೇಳಿದ್ದಕ್ಕೆ ಈ ಥರ ಆಗೋಯ್ತು ಅಂತ ಅಂದ್ಕೊಂಬಿಡಿ. ಮತ್ತು ವಾಪಸ್ ನೀವು ಲಾಗಿನ್ ಆಗಬೇಕಾಗತ್ತೆ. ನಿಮ್ಮ ಅಕ್ನಾಲೇಜ್ಮೆಂಟ್ ಎಲ್ಲೂ ಇರೋದಿಲ್ಲ, ನಿಮ್ಮ ಫೋನಲ್ಲೇ ನಿಮಗೆ ಆರಾಮಾಗಿ ಅಕ್ನಾಲೇಜ್ಮೆಂಟ್ ತೊಗೊಬೋದು. ವಾಪಸ್ ಹೋಗ್ಬಿಟ್ಟು ನೀವು ನಿಮ್ಮ ಫೋನ್ ನಂಬರ್ ಹಾಕ್ಬಿಟ್ಟು ಗೆಟ್ ಒ ಟಿ ಪಿ ತೊಗೊಂಡು ಒ ಟಿ ಪಿನ ಎಂಟರ್ ಮಾಡಿಕೊಂಡು ಕ್ಯಾಪ್ಚರ್ ಕೋಡ್ ಏನಿದೆಯೋ ಕ್ಯಾಪ್ಚರ್ ಕೋಡ್ ಹಾಕ್ಕೊಂಡು ಇಲ್ಲಿ ಸಬ್ಮಿಟ್ ಅಂತ ಕೊಟ್ಟು ಲಾಗಿನ್ ಆಗಿ, ಲಾಗಿನ್ ಆಗಿದ ತಕ್ಷಣ ನಿಮ್ಮ ಅಕ್ನಾಲೇಜ್ಮೆಂಟ್ ಕೂಡ ನೀವು ಡೌನ್ಲೋಡ್ನ ಮಾಡ್ಕೋಬೋದಾಗಿರುತ್ತೆ. ಪೇಮೆಂಟ್ ಆ ಥರ ಆಗಿದ ತಕ್ಷಣ ಪೇಮೆಂಟ್ ಹೋಗ್ಬಿಟ್ಟು ಪೇಮೆಂಟ್ ಕಟ್ಟಾಗಿದೆ, ದುಡ್ಡು ಹೊರ್ಟೋಯ್ತು ಅಂತ ಅಂದ್ಕೊಂಬಿಡಿ. ಸಬ್ಮಿಟ್ ಅಂತ ಹೊಟ್ಟಿದ ತಕ್ಷಣ ನೋಡ್ತಾ ಇರಲ್ಲ, ನಿಮ್ಮ ಪೇಮೆಂಟ್ ಆಗಿರೋದು ಇಲ್ಲೇ ಇರುತ್ತೆ. ನಿಮ್ಮ ಅಪ್ಲಿಕೇಶನ್ I D ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ I D ಮೇಲೆ ಕ್ಲಿಕ್ನ ಮಾಡಿ. I D ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಒಂದು ಎರಡು ನಿಮಿಷ ಟೈಮ್ ತೊಗೊಳುತ್ತೆ. ಅದು ಟೈಮ್ ತೊಗೊಂಡು ಅಕ್ನಾಲೇಜ್ಮೆಂಟ್ ಓಪನ್ ಆಗುತ್ತೆ. ನೋಡೋದಲ್ಲ, ಈ ಥರ ಅಕ್ನಾಲೇಜ್ಮೆಂಟ್ ಓಪನ್ ಆಗುತ್ತೆ.
ಇದರಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲ ಡೀಟೇಲ್ಸ್ ಎಲ್ಲ ಇರುತ್ತೆ, ನೋಡ್ಬೋದು. ಮತ್ತು ಲಾಸ್ಟಲ್ಲಿ ನೋಟಲ್ಲಿ ಬಂದರೆ ಇಲ್ಲಿ ನೋಡ್ತಾ ಇಲ್ಲ, ಪಿ ಡಿ ಎಫ್ ಫೈಲಲ್ಲಿ ಬೇಕಾದರೆ ಡೌನ್ಲೋಡ್ ಮಾಡಿ ಸೇವ್ ಮಾಡಿ ಇಟ್ಕೋಬೋದು. ಪಿ ಡಿ ಎಫ್ ಅಂತಿದ್ದಿಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಪಿ ಡಿ ಎಫ್ ಓಪನ್ ಆಗುತ್ತೆ. ಇದನ್ನು ಸೇವ್ ಮಾಡಿಕೊಂಡು ಇಟ್ಕೋಬೋದಾಗಿದೆ. ಇದನ್ನ ಎತ್ಕೊಂಡು ನಿಮ್ಮ ಕಾಲೇಜಲ್ಲಿ ಕೊಟ್ಟರೆ ಈ ಥರ ಅಪ್ಲೈ ಮಾಡಿ, ಇನ್ನೇ ಸಪ್ ಅಪ್ರೂವಲ್ ಮಾಡಿ ಅಂತಂದರೆ ಅಪ್ರೂವಲ್ ಕೂಡ ಆಗುತ್ತೆ. ಇಲ್ಲಿ ನೋಡ್ತಾ ಇರಲ್ಲ, ಕೆಳಗಡೆ ಬಂದ ನೋಟಲ್ಲಿ ಎಷ್ಟು ದಿನದಲ್ಲೇ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ನೋಟಲ್ಲಿ ತಿಳಿಸಲಾಗಿದೆ. ಏನು ಯಾವಾಗ ಆಗುತ್ತೆ, ಎಷ್ಟು ದಿನ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ. ನೋಡೋದಲ್ಲ, ಯಾವ ರೀತಿಯ ಆನ್ಲೈನಲ್ಲಿ ನಿಮ್ಮ ಮೈಗ್ರೇಷನ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ ಪ್ರತಿಯೊಂದು ಸ್ಟೆಪ್ ಕೂಡ ವಿವರವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಯಿತು ಅಂದ್ಕೊತೀನಿ. ನಿಮ್ಮ ನೀವು ಅಲ್ಲದೆ ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ ಈ ವಿಡಿಯೋಗಳನ್ನ. ತುಂಬ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರೋದ್ರಿಂದ ನಿಮ್ಮ ಫ್ರೆಂಡ್ಸ್ಗೆಲ್ಲ ಯೂಸ್ ಯೂಸ್ ಆಗ್ಬೋದು. ಈ ವಿಡಿಯೋ ನಿಮಗೆಲ್ಲ ಯೂಸ್ ಆಗಿದೆ ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. ನಿಮ್ಮ ಹತ್ರ ಒಂದು ಚಿಕ್ಕದಾಗಿ ರಿಕ್ವೆಸ್ಟ್ ಅಂದರೆ, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಒತ್ತಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thank you for watching.